ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಯಲಿಯೂರು ರೇಷ್ಮೆ ತಾಂತ್ರಿಕ ಸೇವಾ ಕೇಂದ್ರದ ವತಿಯಿಂದ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ರೇಷ್ಮೆ ಬೆಳೆಗಾರರು ಮತ್ತು ರೈತರಿಗೆ ರೇಷ್ಮೆ ಇಲಾಖೆ ಮತ್ತು ಜಿಕೆವಿಕೆ ಬೆಂಗಳೂರು ರವರ ಸಹಯೋಗದೊಂದಿಗೆ ಒಂದು ದಿನದ ಕ್ಷೇತ್ರ ಮಟ್ಟದ ತರಬೇತಿ ಕಾರ್ಯಕ್ರಮವನ್ನು ಹಾಲಿನ ಡೈರಿ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೇಷ್ಮೆ ಉಪನಿರ್ದೇಶಕರಾದ ಸಿಎಂ ಲಕ್ಷ್ಮಣ ವಹಿಸಿದ್ರು. ಗಾಂಧಿ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳಾದ ಡಾಕ್ಟರ್ ವಿನೋದರವರು ಮಣ್ಣಿನ ಫಲವತ್ತತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಇಳುವರಿ ಬಗ್ಗೆ ಉಪನ್ಯಾಸ ನೀಡಿದ್ರು. ಹಾಗೆ ಜಿಕೆವಿಕೆಯ ವಿಜ್ಞಾನಿಗಳಾದ ಡಾಕ್ಟರ್ ದ್ರೋಣಾಚಾರಿ ಮಾನ್ವಿ ರವರು ಯಾಂತ್ರೀಕೃತ ಬಳಕೆಯಿಂದ ಹೆಚ್ಚು ಹೆಚ್ಚು ಅನುಕೂಲದ ಬಗ್ಗೆ ವಿವರಣೆಯನ್ನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ರೇಷ್ಮೆ ಬೆಳೆಗಾರರಿಗೆ ಮಾಸ್ಕ್, ಕಟರ್ ಮುಂತಾದವುಗಳನ್ನ ವಿತರಣೆ ಮಾಡಿದ್ರು. ಇದೇ ವೇಳೆಯಲ್ಲಿ ಶ್ರೀ ನಾರಾಯಣ ಸ್ವಾಮಿ, ಶ್ರೀ ವೆಂಕಟೇಶಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಪಿ ಧನಂಜಯ, ರೇಷ್ಮೆ ಸಹಾಯಕ ನಿರ್ದೇಶಕರು ಪ್ರಭಾರ ದೇವನಹಳ್ಳಿ, ಕೆಟಿ ಪ್ರಭಾಕರ್, ಸೋಮಶೇಖರ್ ಹಾಗೂ ರೈತರು ಹಾಜರಿದ್ದರು. ವರದಿ ಹೆಲಿಯೂರು ರಾಧಾಕೃಷ್ಣ, ದೇವನಹಳ್ಳಿ.
ಅರ್ಧ ಅಡಿಗೆ ಒಂದೊಂದು ಕಡ್ಡಿ ನಾಟಿ ಮಾಡಿ ಅದನ್ನ ಉದ್ದಕ್ಕೆ ಬೆಳೆಯಕ್ ಬಿಡಿ. ಯಾವುದೇ ಕಾರಣಕ್ಕೂ ಇದನ್ನ ಕತ್ತರ್ಸಕ್ ಹೋಗ್ಬಿಡಿ, ಅದರಿಂದ ಎಲೆನೂ ತಗೊಳಕ್ ಹೋಗ್ಬಿಡಿ, ಅದನ್ನ ಹಾಗೆ ಬಿಟ್ಬಿಡಿ. ಮೊದಲನೇ ಹಂತದಲ್ಲಿ ಬ್ಯಾರಿಯರ್ ಆಯ್ತದು, ಮೊದಲನೇ ಹಂತದ ತಡೆಗೋಡೆ ಆಯ್ತು. ಸ್ಪ್ರಿಂಕ್ಲರ್ ಹಾಕೊಳ್ಳೋದು. ಯಾವಾಗ ಪಕ್ಕದ ತೋಟದವ್ರು ಔಷಧಿ ಹೊಡಿತಾರೆ, ನಿಮ್ ತೋಟದಲ್ಲಿ ಸ್ಪ್ರಿಂಕ್ಲರ್ ಆನ್ ಮಾಡಿ ವಿಷ ಎಲೆ ಮೇಲೆ ಕುತ್ಕೊಂಡಿದ್ರು ಕೂಡ ಕೆಳಗ್ ಜಾರೋಗೋ ತರ ನೋಡ್ಕೊಳ್ಳೋದು. ಮೂರನೇದಾಗಿ ನಿಮ್ ತೋಟಗಳಲ್ಲಿ ಭೂಮಿಯ ತಾಕತ್ತನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದು. ಪ್ರತಿ ವರ್ಷಕ್ಕೆ ಒಂದ್ಸಲ ಆದ್ರೂ ಹಿಂಡಿ ಎಷ್ಟು ಹಾಕ್ಬೇಕು ಅಂದ್ರೆ ಒಂದ್ ಎಕರೆಗೆ ನಾಲ್ಕು ಕ್ವಿಂಟಲ್ ಇಷ್ಟನ್ನ ನೀವು ಹಾಕ್ಲೇಬೇಕು. ನಿಮ್ಮ ಮನೆ ಹತ್ರ ಎಲ್ಲಾದ್ರೂ ಒಂದ್ ಬೇವಿನ ಗಿಡ ಇಟ್ಕೊಂಡ್ರೆ ನಿಮ್ ತೋಟಕ್ಕೆ ಆಗೋಷ್ಟು ಸಿಗುತ್ತೆ. ಆ ಬೀಜ ಎಲ್ಲ ತಗೊಂಡ್ಬನ್ನಿ, ಜಿ ಕೆ ವಿ ಕೆನಲ್ಲಿ ನಾವು ನಿಮ್ಗೆ ಪೌಡರ್ ಮಾಡ್ಕೊಡ್ತೀವಿ. ಒಂದ್ ವೇಳೆ ಜಿ ಕೆ ವಿ ಕೆಗೆ ಬರಕ್ ದೂರ ಆಯ್ತು ಅಂದ್ರೆ ಹಾಡನಹಳ್ಳಿ ಫಾರ್ಮ್ ಇದೆಯಲ್ವಾ ನಮ್ದು ಕೆ ವಿ ಕೆ ಇದೆ, ಅಲ್ಲೂ ಕೂಡ ನಿಮ್ಗೆ ಈ ಬೀಜಗಳನ್ನ ಮಿಲ್ ಮಾಡಿ ಕೊಡ್ತಾರೆ. ಇನ್ ಇಲ್ಲೆಲ್ಲೂ ಇಲ್ಲ, ನಾವು ಚಿಂತಾಮಣಿ ಕಡೆ ಹುಡುಕ್ತೀವಿ ಅಂದ್ರೆ ಅಲ್ಲಿ ನಮ್ಮ ಚಿಂತಾಮಣಿ ಆವರಣದಲ್ಲಿ ಒಂದ್ ಮಿಲ್ ಇದೆ, ಅಲ್ಲೂ ಕೂಡ ನಿಮ್ಗೆ ಮಿಲ್ ಮಾಡಿ ಕೊಡ್ತಾರೆ. ನಿಮ್ಗೆ ಆ ಎಣ್ಣೆ ಬೇಕು ಅಂದ್ರೆ ನೀವು ತಗೊಳ್ಳಿ, ಇಲ್ಲಿದ್ರೆ ಅವ್ರಿಗೆ ಕೊಟ್ಬಿಡಿ, ಆ ದುಡ್ಡನ್ನ ನಿಮ್ಗೆ ಕಡಿಮೆ ಮಾಡಿ ಕೊಡ್ತಾರೆ. ಸೊ ನಿಮ್ಗೆ ತುಂಬಾ ಕಡಿಮೆ ಕಾಸ್ಟಲ್ಲಿ ಇದನ್ನ ಪೌಡರ್ ಮಾಡಿ ಕೊಡ್ತಾರೆ. ಹಾಗಾಗಿ ವರ್ಷಕ್ಕೆ ಒಂದ್ಸಲ ಆದ್ರೂ ನಿಮ್ ತೋಟಕ್ಕೆ ಖಂಡಿತವಾಗ್ಲೂ ಬೇವಿನ ಹಿಂಡಿನ ಹಾಕಿ. ನಾಲ್ಕು ಕ್ವಿಂಟಲ್ ನೂರ್ ಒಂದ್ ಎಕರೆಗೆ, ಒಂದ್ ಹೆಕ್ಟರ್ಗೆ ನೀವು ಹತ್ತು ಕ್ವಿಂಟಲ್ ಹಾಕ್ಬೇಕಾಗುತ್ತೆ. ಇದಿಷ್ಟನ್ ಮಾಡ್ಕೊಂತ ಬಂದ್ರೆ ನಿಮ್ ತೋಟದಲ್ಲಿ ನಿಮ್ ಬೆಳೆ ಅಂತೂ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಇದನ್ ಮಾಡ್ತಾ ಇರೋ ರೈತರು ನಮ್ಗೆ ಕೊಟ್ಟಿರೋ ತಿಳುವಳಿಕೆನೇ ಇದು. ನಾವೇನು ರಿಸರ್ಚ್ ಮಾಡಿ ತಿಳ್ಕೊಂಡಿರೋ ಅಂಥದ್ದಲ್ಲ, ರೈತರ ಕಡೆಯಿಂದ ಬಂದಿರೋ ಮಾಹಿತಿನ ನಾನು ಇವತ್ತು ನಿಮ್ ಜೊತೆಗೆ ಹಂಚ್ಕೋತಾ ಇದ್ದೀನಿ.
ನಿಮ್ಗೆಲ್ಲ ತಿಳಿದಿರೋ ಹಾಗೆ ರೇಷ್ಮೆ ಕೃಷಿಯಲ್ಲಿ ನಾವು ಬೇರೆ ಬೇರೆ ತರವಾದ ಯಂತ್ರೋಪಕರಣಗಳ ಬಗ್ಗೆ ನಾವು ನೀವು ನೋಡಿರ್ಬೋದು. ಕೆಲವೊಂದ್ ಕಡೆ ಎಲ್ಲ ಕೇಳಿರ್ಬೋದು ಕೇಳಿರ್ಬೋದು ಇವಾಗ ಕೆಲವೊಂದು ನಾವೆಲ್ಲ ಸಣ್ಣ ಸಣ್ಣ ಮೆಷಿನ್ಸ್ ತಂದಿದೀವಿ ತಂದಿದೀವಿ ನಾವು ಅದ್ರ ಉಪಯೋಗಗಳು ನಿಮ್ಗೆ ತಿಳಿಸ್ಕೊಡ್ತೀವಿ. ಜೊತೆಗೆ ತಮ್ಗೆ ಏನಾದ್ರು ಮತ್ತೆ ಮಾಹಿತಿ ಬೇಕಂದ್ರೆ ಅದ್ರ ಬಗ್ಗೆ ನೀವು ಕೇಳ್ಬೋದು. ನಾವು ಎರಡ್ ತರ ಒಂದ್ ತರ ಮೆಷಿನ್ಸ್ ಯೂಸ್ ಮಾಡ್ಬೋದು. ಮತ್ತೆ ಜೊತೆಯಲ್ಲಿ ನಾವು ಆ, ನಾನು ಹೊಲ ಮತ್ತೆ ಅಂದ್ರೆ ಇಪ್ಪನೇಳ ಹೊಲದಲ್ಲಿ ನಾವು ಯಾವ್ಯಾವ ಮೆಷಿನ್ಸ್ ಅನ್ನು ನಾವು ಯೂಸ್ ಮಾಡ್ಬೋದು. ಇಲ್ಲಿ ತ- ನಾನು ಬೇರೆ ಬೇರೆ ತರದ ಮೆಷಿನ್ಸ್ ತಂದಿದ್ದೀನಿ ನಿಮ್ಗೆ. ಫಸ್ಟ್ ನಾನು ನಿಮ್ಗೆ ಇದ್ರ ಬಗ್ಗೆ ಹೇಳ್ಕೊಡ್ತೀನಿ. ಅಂದ್ರೆ ನಿಮ್ಗೆ ಉಳು ಮನೆಯಲ್ಲಿ ನಾವು ಇವಾಗ ಸೆಲ್ ಆಗ್ಬೇಕು. ಒಂದು ಇಲ್ಲಿ ಉಷ್ಣ ಅಂದ್ರೆ ಟೆಂಪರೇಚರ್ ಎಷ್ಟಿದೆ, ಮತ್ತೆ ಜೊತೆಗೆ ಆರ್ದ್ರತೆ ಅಂದ್ರೆ ನೀವು ರಿಲೇಟಿವ್ ಹ್ಯೂಮಿಡಿಟಿ ಅಂತೀವಲ್ಲ ಅದು ತೋರಿಸುತ್ತೆ, ಮತ್ತೆ ನಿಮ್ಗೆ ಟೈಮ್ ತೋರಿಸುತ್ತೆ. ಏನಾಗುತ್ತೆ ನಾನು ಹೇಳಿದ್ವಲ್ವಾ, ಉಷ್ಣತೆ ಅಂದ್ರೆ ನಾವು ಮೇಂಟೈನ್ ಮಾಡ್ಲೇಬೇಕು. ಇಪ್ಪತ್ತೈದರಿಂದ ಇಪ್ಪತ್ತೆಂಟು ನೀವು ಮೇಂಟೈನ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಹುಳುಗಳಿಗೆ ಪ್ರಾಬ್ಲಮ್ ಏನಾಗಲ್ಲ. ಈ- ಇದು ಬೇಕಾಗಿರೋದು ನಿಮ್ಗೆ ಚಳಿಗಾಲದಲ್ಲಿ ಬೇಕಾಗುತ್ತೆ. ಯಾಕಂದ್ರೆ ಇವಾಗ ನೋಡ್ತಿರ್ಬೋದು ಚಳಿಗಾಲದಲ್ಲಿ ಮತ್ತೆ ಮಳೆ ಬಂದಾಗ ಏನಾಗುತ್ತೆ, ಸಡನ್ ಆಗಿ ಉಷ್ಣತೆ ಕಡಿಮೆ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಉಷ್ಣತೆ ಕಡಿಮೆ ಅಂದ್ರೆ ಏನಾಗುತ್ತೆ ಅಂದ್ರೆ ಆ ಹುಳುಗಳಿಗೆ ರೋಗ ಇದಾಗುತ್ತೆ.
ಸುಣ್ಣು ಕಟ್ಟು ಸುಣ್ಣು ಕಟ್ಟು ಸುಣ್ಣು ಕಟ್ಟು ಸುಣ್ಣು ಕಟ್ಟು
ಆ ಕಾರಣದಿಂದ ಸುಳ್ಳು ಕಟ್ ರೋಗ ಅಂತ. ಮತ್ತೆ ಏನಾಗುತ್ತೆ ಅಂದ್ರೆ ಅದು ನೀವು ಮೇಂಟೈನ್ ಮೇಂಟೈನ್ ಮಾಡ್ಬೇಕಂದ್ರೆ ನಿಮ್ಗೆ ಏನ್ ಬೇಕು, ನಾನು ಕೆಲವೊಂದೆಲ್ಲ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಕಡೆ ಎಲ್ಲ ನೀವೆಲ್ಲ ಕೆಲವೊಂದು ಕಂಪನಿಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಟೆಂಪರೇಚರ್ ಜಾಸ್ತಿ ಮಾಡಕ್ಕೆ ಏನ್ ಮಾಡ್ತಾರೆ, ಹೀಟ್ ಹೀಟರ್.
ಹೀಟ್ರ್ ಹೀಟ್ರ್ ಕೊಡ್ತಾರೆ.
ಅದೇ ತರ ಹೀಟರ್ ಇದು, ಅದೇ ತರ ಹೀಟರ್. ಇದೇನಂತಂದ್ರೆ ಸಿಂಪಲ್ ಮೆಷಿನ್. ಏನಂತಂದ್ರೆ ಒಳಗಡೆ ಒಂದು ಕಾಯಿಲ್ ಇರುತ್ತೆ, ಕೆಳಗಡೆ ಒಂದು ಫ್ಯಾನ್ ಇರುತ್ತೆ. ಫ್ಯಾನ್ ಇರುತ್ತೆ. ಏನಂದ್ರೆ ನಿಮ್ಗೆ ಎರಡು ತರ ಸ್ಪೀಡ್ ನೀವು ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೋದು. ಒಂದ್ ಏನಂತಂದ್ರೆ ಹಾ ಎಲೆಕ್ಟ್ರಿಕ್
ಇಲ್ಲೇನ ಎಲೆಕ್ಟ್ರಿಕ್ ಸ್ವಿಚ್ ಇದೆಯಾ?
ಇಲ್ಲಿ ಏನಾದ್ರೂ ಸ್ವಿಚ್ ಇದೆಯಾ?
ನೀವು ಉಳು ಮನೇಲಿ ಇದಿರುತ್ತಲ್ವಾ, ನೀವು ಲೈಟ್ಗಳು ಹಾಕೊಳಕ್ ಹಾಕೊಂಡ್ರೆ ಸ್ವಿಚ್ ಸೇಮ್ ಆ ಪ್ಲಗ್ ಹಾಕಿಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ನೀವು ಬೇಕಾದ್ರೆ ಆಮೇಲೆ ಈ ತರಬೇತಿ ಮುಗಿದ್ಮೇಲೆ ನೀವು ತೋರ್.
ಪ್ಲಗ್ ಇದೆಯಾ ಇಲ್ಲಿ ಎಲ್ಲಾದ್ರೂ? ಇಲ್ಲ, ತಗೊಳಕ್ ಆಗುತ್ತೆ.
ಪ್ಲಸ್ ಬರ್ತಕ್ಕಂಥ ಎಳೆಗಳೆಲ್ಲ ವೇಸ್ಟ್ ಆಗ್ತಾ ಇದೆ. ಈ ಮಾರ್ಕೆಟಿಗೆ ಹೋದರೆ ಕ್ವಾಲಿಟಿ ಬರ್ತಾ ಇದೆ ಎಳೆ, ಮತ್ತು ಬಂದಿರತಕ್ಕಂಥ ಎಳೆ ಎಲ್ಲ ಹುಳು ತಿಂತ ಹುಳುಗೆ ಉಪಯೋಗ ಆಗುತ್ತೆ. ಇಲ್ಲಿ ಅರ್ಧ ವೇಸ್ಟ್ ಆಗ್ತಾ ಇದೆ. ನೀವು ಬೆಳ್ತಕ್ಕಂಥದ್ದು ಸಾಲ್ಕಡ್ಡಿನಲ್ಲಿ ವೇಸ್ಟ್ ಆಗ್ತಾ ಇದೆ ಇಲ್ವಾ? ಅದನ್ನು ನೀವೇನು ಮಾಡ್ತಾ ಇದ್ದೀರಾ? ಕುರಿ ಮೇಕೆ ಈ ಥರ ಇಟ್ಕೊಂಡು ಅದಕ್ಕೆ ಹಾಕ್ತಾ ಇದ್ದೀರಾ. ಬಟ್ ನಮ್ಮ ರೇಷ್ಮೆ ಉದ್ದೇಶ, ರೇಷ್ಮೆ ಕಸುಬಿನಲ್ಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ ಆದಾಯ ಜಾಸ್ತಿ ಮಾಡಬೇಕಂದ್ರೆ ಒಂದು ಗಿಡಕ್ಕೆ ಒಂದು ಮೊಟ್ಟೆ ಮೇಯಿಸುವಂಥ ಪದ್ಧತಿ ಬರಬೇಕು. ಆ ಒಂದು ಇದನ್ನು ನಾವು ರೈತರು ಉಪಯೋಗಿಸ್ಕೋಬೇಕು. ಆದ್ದರಿಂದ ದಯವಿಟ್ಟು ನೀವೆಲ್ಲರೂ ಸ್ಥಳಾವಕಾಶ ಜಾಸ್ತಿ ಮಾಡಿಸಿ ತೋಟಗಳಲ್ಲಿ ಯಥೇಚ್ಛವಾಗಿ, ಮೇಡಮ್ ಹೇಳ್ದಂಗೆ ಯಥೇಚ್ಛವಾಗಿ ಗೊಬ್ಬರಗಳು ಏನು ರೆಕಮೆಂಡೇಶನ್ ಇದೆಯೋ ಆ ಗೊಬ್ಬರಗಳು ಕೊಡಿ. ಆ ಗೊಬ್ಬರಗಳು ಕೊಡೋದಕ್ಕಿಂತ ಮೊದಲು ನಾವು ಮಣ್ಣಿನ ಫಲವತ್ತತೆಯನ್ನು ಕಾಪಾಡ್ಕೋಬೇಕಾದ್ರೆ ನಮ್ಮ ಮಣ್ಣಿನಲ್ಲಿ ಏನಿದೆ ಇವಾಗ ಪ್ರೆಸೆಂಟ್ ನಮ್ಮ ವಾಸ್ತವಾಂಶ. ಇವಾಗ ನಮಗೆ ಏನೋ ಒಂದು ಕಾಯಿಲೆ ಬರೋ ಬಂದಿರುತ್ತದೆ. ಆ ಕಾಯಿಲೆಯನ್ನು ನಾವು ಚೆಕ್ ಮಾಡ್ಕೋಬೇಕಾದ್ರೆ ಹೆಂಗೆ ಫಸ್ಟ್ ಏನಾಗ ಏನು ಮಾಡ್ತಾರೆ ಡಾಕ್ಟ್ರು, ಏನೋ ಒಂದು ತಲೆನೋವು ಜ್ವರ ಅಂತ ಹೋದರೆ ಡೋಲಾಪರು ಕಾಲ್ಪಾಲು ಈ ಥರ ಕೊಟ್ಬಿಡ್ತಾರೆ. ಈ ಮೂರನೇ ಸಲ ಹೋದರೆ, ಎರಡನೇ ಸಲ ಮೂರನೇ ಸಲ ಹೋದರೆ ಬ್ಲಡ್ ಟೆಸ್ಟ್ ಮಾಡಿ ಅಂತಾರೆ. ಯಾಕೆ ಬ್ಲಡ್ ಟೆಸ್ಟ್ ಮಾಡಿದ್ರೆ ಏನಿದೆ ನಿಮ್ಮ ಶರೀರದಲ್ಲಿ, ವೈರಲ್ ಫೀವರಾ, ಡೆಂಗ್ಯೂ ಫೀವರಾ, ನಿಮೋ ನಿಮೋನಿಯನಾ, ಈ ಥರ ಯಾವುದು ಅಂತ ಪಕ್ಕಾ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅದೇ ಥರ ನಮ್ಮ ಮಣ್ಣಿನಲ್ಲಿಯೂ ಸಹ ಏನೇನು ಫಲವತ್ತ ಏನೇನಿದೆ ಪೋಷಕಾಂಶಗಳು, ನಾವು ಏನು ಮಾಡಿದರೆ ನಾವು ನಮ್ಮ ತೋಟದಲ್ಲಿ ಸೊಪ್ಪು ಕ್ವಾಲಿಟಿ ಬರ್ತದೆ ಅಂತ ನಾವು ಅಸೆಸ್ ಮಾಡ್ಕೋಬೇಕಾದ್ರೆ ಮಣ್ಣು ಪರೀಕ್ಷೆ ಬಹಳ ಮುಖ್ಯವಾದಂಥದ್ದು. ದಯವಿಟ್ಟು ನಮ್ಮ ನೀವೆಲ್ಲ ಮಣ್ಣು ಪರೀಕ್ಷೆಗೆ ನಾನು ಈಗಾಗಲೇ ನಮ್ಮ ಪ್ರಭಾಕರ್ಗೆ ಹೇಳಿದ್ದೀನಿ, ಪ್ರತಿಯೊಬ್ಬರು ಮಣ್ಣು ಪರೀಕ್ಷೆ ಮಾಡಬೇಕು. ಆ ಸ್ಯಾಂಪಲ್ ತಂದು ಕೊಟ್ಟರೆ ಫ್ರೀಯಾಗಿ ತಲಗಟ್ಟದಿಂದ ನಾನೇ ಕಳಿಸಿ ನಿಮಗೆ ಮಣ್ಣು ಪರೀಕ್ಷೆ ರಿಪೋರ್ಟನ್ನು ನಿಮ್ಮ ಕೈಗೆ ಕೊಡ್ತೀವಿ.